ಕಸ ಹಾಕಿ ಕಸಕ್ಕೆ ಬೆಂಕಿ ಹಚ್ಚುತ್ತಾ ಇದ್ದ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದ ವ್ಯಕ್ತಿಯೊಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ರಾತ್ರಿ ನಡೆದಿದೆ. ಇನ್ನು ಚಿಂತಾಮಣಿ ತಾಲೂಕಿನ ಮರುಗಮಲ್ಲ ಹೋಬಳಿ ಮುರು ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ನಿಮ್ಮಕಾಯಲಹಳ್ಳಿ ಗ್ರಾಮದವನಾದ ಡ್ರೈವರ್ ಸುರೇಶ್ ಎಂಬುವರು ಖಾಸಗಿ ಬಸ್ ಸಮೀಪವಿದ್ದು ಅದೇ ಗ್ರಾಮದ ಜ್ಯೂಸ್ ಅಂಗಡಿಯಲ್ಲಿ ಕಳೆದ ಮೂರು ತಿಂಗಳಿಂದ ಕೆಲಸವನ್ನ ಮಾಡ್ತಾ ಇದ್ದ ಕೆಜಿಎಫ್ ಮೂಲದ ವಿಶ್ವನಾಥ್ ಅಂಗಡಿಯ ಕಸ ತೆಗೆದುಕೊಂಡು ಅಲ್ಲಿಯ ಸಮೀಪ ಬಿಸಾಡಿ ಕಸಕ್ಕೆ ಬೆಂಕಿ ಇಡ್ತಾ ಇದ್ದ ಬೆಂಕಿ ಇಡಲು ಹೋಗಿರ್ತಾರೆ. ಅಲ್ಲಿಯೇ ನೋಡುತ್ತಿದ್ದಂತ ಸುರೇಶ್ ಕಸಕ್ಕೆ ಬೆಂಕಿ ಇಡಬೇಡ, ಖಾಸಗಿ ಬಸ್ಗೆ ತೊಂದರೆ ಆಗಬಹುದು ಅಂತ ಬುದ್ಧಿವಾದ ಹೇಳೋದಕ್ಕೆ ಹೋದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ವಿಶ್ವನಾಥ್ ಮಚ್ಚಿನಿಂದ ಸುರೇಶ್ ಮೇಲೆ ಹಲ್ಲೆ ನಡೆಸಿ ಗಂಭೀರ ಗಾಯಗೊಳಿಸಿದ್ದಾನೆ. ಕೂಡಲೇ ಸ್ಥಳೀಯರು ಗಾಂಭೀರ ಗಂಭೀರ ಗಾಯಗೊಂಡಂತ ಸುರೇಶ್ನನ್ನ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಕುರಿತು ಬಟ್ಲಹಳ್ಳಿ ಪೊಲೀಸ್ ಠಾಣಾ ಸ್ಥಳಕ್ಕೆ ನೀಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅಣ್ಣ, ಡೋರ್ ಓಪನ್ ಮಾಡೋಣ. ಡೋರ್ ಓಪನ್ ಮಾಡಿ ಸರ್.
ముచ్చి ముచ్చేసుకోండి, వీళ్ళు ముచ్చేసుకోండి.
ನಡೀರಿ ಸರ್. ಏನ್ ಏನಿಲ್ಲ, ಯಾರಿಲ್ಲ ಅಲ್ಲಿ.
మేము మేము క్యాష్ ఇచ్చేసి మేము కోర్టులో ఇస్తాము, సబ్మిట్ చేస్తాము.
దేనికి ఇచ్చేద్దామా? న్యూస్కి ఇచ్చేద్దామా?
ఏడా ఉంది సంతోష్? అది ఏడ పెట్టింటాడు, ఏడ పెట్టినాడు అంటే
ಅಲ್ಲೇನಿಲ್ಲ ಬಿಡಿ ಸರ್, ಅಲ್ಲಿ ಏನೈತೆ ಸರ್?
సార్ ఇలా ನೀವು ಬರ್ರಿ, ನಾವು వీడియో ತಗೊಳ್ತೀವಿ, ನೀವೇ ಬರ್ರಿ
ಬಾಪ, ನೀನ್ ನೀನೇ ಇನ್ವೆಸ್ಟಿಗೇಷನ್ ಮಾಡ್ತೀನಿ ನೀನು. ಅಲ್ಲ ಸರ್, ನೀವು ಮಾಡಿ, ನೀವು ಮಾಡಿ. ಅದು ನಮ್ಗೊಂದು ಇದಿರ್ಬೇಕಲ್ಲ ಸರ್, ಆಧಾರ ಇರ್ಬೇಕಲ್ಲ ಸರ್.
సార్, ನೀವೇ ಬರ್ರಿ.
ನೀವು ನೋಡಿ ಸರ್, ನೀವು ಹೋಗಿ ನೋಡಿ.
ನೀನೇ ಮಾಡ್ದಂಗಿದೆ.
ಇಲ್ಲ ಇಲ್ಲ, ನೀವು ನೋಡಿ ಸರ್, ನೀವು ನೋಡಿ, ನೀವು ನೋಡಿ, ನೀವು ನೋಡಿ, ನಮ್ ನಾವ್ ನೋಡಲ್ಲ, ನೀವು ನೋಡಿ. ಅದೇನೈತೆ ಅದನ್ನ ನೋಡಿ ಸರ್, ನೀವು ನೋಡಿ ಸರ್.